ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಫೆಬ್ರವರಿ 2ರಂದು ಲಿಂಗೈಕ್ಯ ಜ್ಯೋತಿ ಯಾತ್ರೆ ನಡೆಸುವ ಕುರಿತು ಸಮಸ್ತ ಪಂಚಮಸಾಲಿ ಮುಖಂಡರ ನೇತೃತ್ವದಲ್ಲಿ ಬೈಲಹೊಂಗಲದ ಗಣಾಚಾರಿ ಕಾಲೇಜಿನಲ್ಲಿ ಪೂರ್ವಭಾವಿ ಸಭೆಯನ್ನ ಇವತ್ತಿನ ದಿನ ನಡೆಸಲಾಯಿತು. ಶ್ರೀ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು ಫೆಬ್ರವರಿ 2ರಂದು ಲಿಂಗೈಕ್ಯ ಜ್ಯೋತಿ ಯಾತ್ರೆ ನಡೆಸಲಾಗುವುದು ಎಂದು ಸ್ಪಷ್ಟನೆ ನೀಡಿದರು. ಈ ಒಂದು ಸಂದರ್ಭದಲ್ಲಿ ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ, ಮಹಾಂತೇಶ್ ತುರ್ಮರಿ, ಶಂಕರ್ ಮಾಡಲ್ಗಿ ಸೇರಿದಂತೆ ಇನ್ನೂ ಹಲವು ಮುಖಂಡರು ಉಪಸ್ಥಿತರಿದ್ದರು.
ರಾಷ್ಟ್ರಮಾತೆ ಕಿತ್ತೂರಾಣಿ ಚೆನ್ನಮ್ಮನವರ 195ನೆಯ ಸ್ಮರಣೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಐಕ್ಯ ಸ್ಥಳವಾಗಿರ್ತಕ್ಕಂಥ ಬೈಲಹೊಂಗಲದಲ್ಲಿ ಅದ್ಧೂರಿ ಮಾಡಬೇಕಂತೇಳಿ ಇವತ್ತು ಬೈಲಹೊಂಗಲ ತಾಲೂಕಿನ ಮತ್ತು ಕಿತ್ತೂರು ತಾಲೂಕಿನ ಪಂಚಮಸಾಲಿ ಸಮಾಜ ಸಭೆಯಲ್ಲಿ ಸರ್ವಾನುಮತದಿಂದ ನಾವೆಲ್ಲರೂ ತೀರ್ಮಾನವನ್ನು ಕೈಗೊಂಡಿದ್ದೇವೆ. ಈಗಾಗಲೇ ಕಳೆದ 13 ವರ್ಷಗಳಿಂದ ಭಾಳಷ್ಟು ಅತ್ಯಂತ ಅದ್ಧೂರಿಯಾಗಿ ಚೆನ್ನಮ್ಮನ ಐಕ್ಯ ಸ್ಥಳದ ಮುಂಭಾಗದಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜ ವತಿಯಿಂದ ಚೆನ್ನಮ್ಮನ ಸ್ಮರಣೋತ್ಸವ ಮಾಡುವಂಥ ಪರಿಪಾಠವನ್ನು ಮೊದಲಿಂದ ಮಾಡ್ಕೊತ ಬಂದಿರತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಕಳೆದ 3 ವರ್ಷಗಳಿಂದ ಆ ಸ್ಮರಣೋತ್ಸವ ದಿವಸ ಚೆನ್ನಮ್ಮನ ಜನ್ಮಸ್ಥಳವಾಗಿರ್ತಕ್ಕಂಥ ಕಾಕತಿಯಿಂದ, ಅಂದರೆ ಬೆಳಗಾವಿ ತಾಲೂಕಿನ ಕಾಕತಿಯಿಂದ, ಚೆನ್ನಮ್ಮನ ಹುಟ್ಟೂರಿಂದ ಚೆನ್ನಮ್ಮನ ಲಿಂಗೈಕ್ಯ ಜ್ಯೋತಿ ಯಾತ್ರೆಯೊಂದಿಗೆ ಅದು ಬೈಲಹೊಂಗಲಕ್ಕೆ ಜ್ಯೋತಿಯನ್ನು ತರೋದ್ರ ಮೂಲಕವಾಗಿ ಅರ್ಥಪೂರ್ಣವಾಗಿ ಅದ್ಧೂರಿಯಾಗಿ ಚೆನ್ನಮ್ಮನ ಸ್ಮರಣೋತ್ಸವ ಮಾಡಬೇಕು ಅಂತೇಳಿ ಇವತ್ತು ನಾವೆಲ್ಲರೂ ಸಹ ತೀರ್ಮಾನ ಮಾಡಲಾಗಿದೆ. ಆದ್ದರಿಂದ ಈ ಮಾಧ್ಯಮಗೋಷ್ಠಿ ಮೂಲಕ ಇಡೀ ನಾಡಿನ ಚೆನ್ನಮ್ಮನ ಅಭಿಮಾನಿಗಳಿಗೂ, ರಾಯಣ್ಣನ ಅಭಿಮಾನಿಗಳಿಗೂ ಮತ್ತು ಮುಖ್ಯವಾಗಿ ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜ ಬಾಂಧವರಿಗೆ ಮನವಿ ಮಾಡ್ಕೊಳ್ಳೋದಂತಂದರೆ, ಪ್ರತಿ ವರ್ಷಕ್ಕೊಮ್ಮೆ ಆದರೂ ಚೆನ್ನಮ್ಮನ ಐಕ್ಯ ಸ್ಥಳಕ್ಕೆ ಬರುವಂಥ ಸಂಪ್ರದಾಯವನ್ನು ನಾವೆಲ್ಲರೂ ಸಹ ಬೆಳೆಸ್ಕೊಳ್ಬೇಕಾಗಿದೆ. ಆದ್ದರಿಂದ ಫೆಬ್ರವರಿ 2ನೇ ತಾರೀಕು ಬೆಳಗ್ಗೆ 8 ಗಂಟೆಗೆ ಸರಿಯಾಗಿ ಚೆನ್ನಮ್ಮನ ಜನ್ಮಸ್ಥಳವಾಗಿರ್ತಕ್ಕಂಥ ಕಾಕತಿಯಲ್ಲಿ ತಾವೆಲ್ಲರೂ ಬರಬೇಕು. ಅಲ್ಲಿ ಚೆನ್ನಮ್ಮನ ಜ್ಯೋತಿಯನ್ನು ಉದ್ಘಾಟನೆ ಮಾಡಲಾಗಿ ಆ ಒಂದು ಜ್ಯೋತಿ ಯಾತ್ರೆ ಅಲ್ಲಿಂದ ಬೆಳಗಾವಿ ನಗರದಲ್ಲಿರ್ತಕ್ಕಂಥ ರಾಣಿ ಚೆನ್ನಮ್ಮ ವೃತ್ತಕ್ಕೆ ಆಗಮನವಾಗಲಿದೆ. ಅಲ್ಲಿಂದ ಹಿರೇಬಾಗೇವಾಡಿ ಆ ಮೂಲಕವಾಗಿ ಚೆನ್ನಮ್ಮನ ಕಾರ್ಯಕ್ಷೇತ್ರವಾಗಿರ್ತಕ್ಕಂಥ ಚೆನ್ನಮ್ಮನ ಕಿತ್ತೂರಿಗೆ ಪ್ರಯಾಣ ಬೆಳೆಸಿ ಅಲ್ಲಿ ಚೆನ್ನಮ್ಮನ ಅರಮನೆಯಲ್ಲಿ ಜ್ಯೋತಿ ಯಾತ್ರೆಯನ್ನು ಯಶಸ್ವಿಯಾಗಿ ಸ್ವಾಗತ ಮಾಡಿಕೊಂಡು ಅದರಿಂದ ಚೆನ್ನಮ್ಮನ ಮಾನಸ ಪುತ್ರ ಆಗಿರ್ತಕ್ಕಂಥ ರಾಯಣ್ಣನ ಸಂಗೊಳ್ಳಿ ಗ್ರಾಮಕ್ಕೂ ಜ್ಯೋತಿ ಕೊಂಡೊಯ್ಯಲಾಗುವುದು. ಚೆನ್ನಮ್ಮನ ಅಂಗರಕ್ಷಕ ಆಗಿರ್ತಕ್ಕಂಥ ಅಮಟೂರಿನ ಬಾಳಪ್ಪನ ಕ್ಷೇತ್ರಕ್ಕೂ ಚೆನ್ನಮ್ಮನ ಜ್ಯೋತಿ ಯಾತ್ರೆಯನ್ನು ಕೈಗೊಳ್ಳಲಾಗುವುದು. 2ನೇ ತಾರೀಕು ಸಂಜೆ 4:30 ಗಂಟೆಗೆ ಬೈಲಹೊಂಗಲಕ್ಕೆ ಅದ್ಧೂರಿಯಾಗಿ ಚೆನ್ನಮ್ಮನ ಜ್ಯೋತಿಯನ್ನು ಇಡೀ ಸಮಾಜ ಬಾಂಧವರು, ಚೆನ್ನಮ್ಮನ ಅಭಿಮಾನಿಗಳು ಸ್ವಾಗತ ಮಾಡಲಿದ್ದಾರೆ. ಚೆನ್ನಮ್ಮನ ಸರ್ಕಲ್ನಿಂದ ಆ ಜ್ಯೋತಿ ಯಾತ್ರೆಯನ್ನು ಅದ್ಧೂರಿ ಮೆರವಣಿಗೆ ಮುಖಾಂತರವಾಗಿ ಚೆನ್ನಮ್ಮನ ಐಕ್ಯ ಸ್ಥಳಕ್ಕೆ ತಂದು ಆ ಜ್ಯೋತಿಯನ್ನು ಐಕ್ಯಗೊಳಿಸುವಂಥ ಒಂದು ದೊಡ್ಡ ಪ್ರಮಾಣದ ಸಮಾರಂಭವನ್ನು 2ನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ. ಆ ದೃಷ್ಟಿಯಿಂದ ಇದೇ ಒಂದು ಮಾಧ್ಯಮದ ಹೇಳಿಕೆಯನ್ನೇ ಸಮುದಾಯದ ಆಮಂತ್ರಣ ಎಂದು ಭಾವಿಸಿಕೊಂಡು ಮನೆಗೊಬ್ಬರಂತೆ ಕಡ್ಡಾಯವಾಗಿ ತಾವೆಲ್ಲರೂ ಸಹ ಕಿತ್ತೂರು ನಾಡಿನ ಜನತೆ ಮತ್ತು ಬೆಳಗಾವಿ ಜಿಲ್ಲೆಯ ಎಲ್ಲ ನಮ್ಮ ತಾಲೂಕು ಅಧ್ಯಕ್ಷರುಗಳು ಸಹ ತಮ್ಮ ತಮ್ಮ ಭಾಗದಲ್ಲಿ ತಮ್ಮ ತಮ್ಮ ಸಮಾಜ ಬಾಂಧವರ ಪ್ರತಿ ಮನೆ ಮನೆಗಳಲ್ಲಿ ಚೆನ್ನಮ್ಮನ ಜ್ಯೋತಿಯನ್ನು ಹೊತ್ತಿಸುವ ಮೂಲಕವಾಗಿ ಆ ತಾಯಿಗೆ ಗೌರವವನ್ನು ಕೊಡಬೇಕೆನ್ನುವಂಥ ಮನವಿಯನ್ನು ಮಾಡಿಕೊಳ್ತಾ, ಈ ಹಿನ್ನೆಲೆಯಲ್ಲಿ ಸ್ಥಳೀಯ ಜಿಲ್ಲಾಡಳಿತ, ಸ್ಥಳೀಯ ತಾಲೂಕಾಡಳಿತ ಅವತ್ತು ನಡೆಯುವಂಥ ಜ್ಯೋತಿ ಯಾತ್ರೆಗೆ ಸಕಲ ಬಂದೋಬಸ್ತವನ್ನು, ಸರ್ಕಾರಿ ಗೌರವವನ್ನು ಕೊಡೋದ್ರ ಮೂಲಕವಾಗಿ ಆ ತಾಯಿಯ ಸ್ಮರಣೋತ್ಸವವನ್ನು ನಾಡಿನ ಸ್ಮರಣೆಯನ್ನಾಗಿ ಮಾಡುವ ಪ್ರಯತ್ನ ತಾವೆಲ್ಲ ಮಾಡಬೇಕು ಅಂತೇಳಿ ಈ ಮಾಧ್ಯಮದ ಮೂಲಕವಾಗಿ ನಾಡಿನ ಜನತೆಗೆ, ಸಮಾಜ ಬಾಂಧವರಿಗೆ ಈ ಮೂಲಕ ಹೇಳಿಕೆ ಕೊಡ್ತಾ, ಹಾಗಾಗಿ ಸಮಾಜ ಬಾಂಧವರು ತಾವೆಲ್ಲರೂ ಸಹ ಬರಬೇಕು. ಅವತ್ತಿನ ಸಮಾರಂಭಕ್ಕೆ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಸಮುದಾಯದ ಎಲ್ಲ ಜನಪ್ರತಿನಿಧಿಗಳು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಸಹ ಭಾಗವಹಿಸಿ ತನ್ನ ತಾಯಿ ಚೆನ್ನಮ್ಮನಿಗೆ ಗೌರವ ಕೊಡಬೇಕು ಅಂತೇಳಿ ಈ ಮೂಲಕ ತಮಗೆಲ್ಲರಿಗೂ ಅಪ್ಪಣೆ ಮಾಡ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಶರಣ ಶರಣ.
ನಮಸ್ಕಾರ. ಇದೇ ಫೆಬ್ರವರಿ 2ನೇ ತಾರೀಕಿನಂದು ನಾವು ಚೆನ್ನಮ್ಮ ಸ್ಮರಣೋತ್ಸವವನ್ನು ಭಾಳ ಒಂದು ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ಅವತ್ತು ಮುಂಜಾನೆ ಕಾಕತಿಯಿಂದ ಬೈಲಹೊಂಗಲದವರೆಗೆ ಜ್ಯೋತಿಯನ್ನು ನಾವು ತರ್ತಾ ಇದ್ದೀವಿ. ಬರುವಾಗ ಬೆಲ್ಗಮ್, ಆಮೇಲೆ ಮುತ್ನಾಳ್, MK Hubli, Kittur, Sangolli ಈ ಎಲ್ಲ ಕಡೆ ಬಹಳ ಒಂದು ಅದ್ಧೂರಿಯಾಗಿ ಚೆನ್ನಮ್ಮನ ಒಂದು ಜ್ಯೋತಿ ಯಾತ್ರೆಯನ್ನು ನಾವು ತರಾಕತ್ತೀವಿ. ಆ ನಿಟ್ಟಿನಲ್ಲಿ ಎಲ್ಲರೂ ಜನತೆಗೆ ನಾನು ಒಂದು ಮನವಿ ಮಾಡೋದಂದರೆ, ಇವತ್ತು ಚೆನ್ನಮ್ಮ ನಮ್ಮೆಲ್ಲರ ಅಸ್ಮಿತೆ, ಅವಳ ಹೆಸರನ್ನು ಉಳಿಸಿ ಬೆಳೆಸೋದು ನಮ್ಮೆಲ್ಲರ ಕರ್ತವ್ಯ. ಆ ನಿಟ್ಟಿನಲ್ಲಿ ಆ ದಿನ ಪ್ರತಿಯೊಬ್ಬರು ಚೆನ್ನಮ್ಮ ಒಂದು ಭಾವಚಿತ್ರವನ್ನು ಮನೆಯ ಮುಂದೆ ಇಟ್ಟು ತಾಯಿಯ ಚಿತ್ರಕ್ಕೆ ಒಂದು ಪೂಜೆಯನ್ನು ಸಲ್ಲಿಸೋದ್ರ ಜೊತೆಗೆ ಎಲ್ಲರೂ ಒಂದು ರಂಗೋಲಿಯನ್ನು ಹಾಕಿ ಆ ತಾಯಿಗೆ ಗೌರವವನ್ನು ಕೊಡಬೇಕಂತ ಈ ಸಂದರ್ಭದಲ್ಲಿ ಕೇಳ್ತಾ, ಮತ್ತೊಮ್ಮೆ ಚೆನ್ನಮ್ಮ ಮತ್ತು ರಾಯಣ್ಣ ನಮ್ಮ ಒಂದು ಅವರೆಲ್ಲ ನಮಗೆ ಸ್ಫೂರ್ತಿ. ಇವತ್ತು ಅವರ ಹೆಸರನ್ನು ಉಳಿಸ್ಬೇಕಂತಂದ್ರೆ ಇವತ್ತು ನಾವೆಲ್ಲರೂ ಆ ತಾಯಿಗೆ ಒಂದು ನಮನವನ್ನು ಸಲ್ಲಿಸ್ತಾ ಅವತ್ತಿನ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸೋಣ ಅಂತ ಈ ಸಂದರ್ಭದಲ್ಲಿ.
ಕಿತ್ತೂರು ಚೆನ್ನಮ್ಮಾಜಿಯವರ ಲಿಂಗೈಕ್ಯ ಜ್ಯೋತಿ ಯಾತ್ರೆಯನ್ನು ಜಗದ್ಗುರು ಜಯ ಮೃತ್ಯುಂಜಯ ಮಹಾಸ್ವಾಮೀಜಿಯವರ ಒಂದು ಸಾನ್ನಿಧ್ಯದಲ್ಲಿ ಚೆನ್ನಮ್ಮನ ಹುಟ್ಟೂರಾಗಿರ್ತಕ್ಕಂಥ ಕಾಕತಿಯಿಂದ ತರುವಂಥ ಒಂದು ಭವ್ಯ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಬೈಲಹೊಂಗಲ ತಾಲೂಕಾ ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ನಮ್ಮ ಭಾಗದ ನಾಯಕರಾದ ಶ್ರೀಶೈಲಣ್ಣ ಬೋಳಣ್ಣವರ ಒಂದು ನೇತೃತ್ವ, ಜೊತೆಗೆ ಮಹಿಳಾ ಧುರೀಣರಾಗಿರ್ತಕ್ಕಂಥ ರೋಹಿಣಿ ಅಕ್ಕ ಪಾಟೀಲವರ ಒಂದು ನೇತೃತ್ವದಲ್ಲಿ, ಅಜ್ಜನವರ ಮಾರ್ಗದರ್ಶನದಲ್ಲಿ ಕಾಕತಿಯಿಂದ ಅನೇಕ ಭಾಗಗಳಲ್ಲಿ ಸುತ್ತಾಡಿ ನಮ್ಮ ಚೆನ್ನಮ್ಮಾಜಿಯ ಜ್ಯೋತಿ ಯಾತ್ರೆ ಚೆನ್ನಮ್ಮಾಜಿಯ ಕೋಟೆಗೆ ತೆರಳಿ ನಂತರ ಬೈಲಹೊಂಗಲದ ಚೆನ್ನಮ್ಮನ ಸಮಾಧಿಗೆ ತರುವಂಥ ಕಾರ್ಯಕ್ರಮವನ್ನು ಇಲ್ಲಿ ಅಜ್ಜನವರ ಒಂದು ಮಾರ್ಗದರ್ಶನದಲ್ಲಿ ಹಮ್ಮಿಕೊಂಡಿದ್ದಾರೆ. ಪ್ರತಿಯೊಂದು ತಾಲೂಕಿನ ಎಲ್ಲ ನಮ್ಮ ಪಂಚಮಸಾಲಿ ಅಧ್ಯಕ್ಷರು ಈ ಒಂದು ಕಾರ್ಯದಲ್ಲಿ ತಾವು ತಮ್ಮ ತಮ್ಮ ಗ್ರಾಮ ಮಟ್ಟದಲ್ಲಿ ಚೆನ್ನಮ್ಮಾಜಿಯ ಭಾವಚಿತ್ರವನ್ನು ಇಟ್ಟು ಪೂಜೆ ಮಾಡಬೇಕು ಅಂಥೇಳಿ ಈಗಾಗಲೇ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಶೈಲಣ್ಣ ಬೋಳಣ್ಣವರು ಸೂಚನೆಯನ್ನು ಕೊಟ್ಟ ಪ್ರಯುಕ್ತ ಪ್ರತಿಯೊಂದು ತಾಲೂಕಿನ ಅಧ್ಯಕ್ಷರು ಈ ಕಾರ್ಯವನ್ನು ಮಾಡಿ ನಮ್ಮ ಪಂಚಮಸಾಲಿ ಸಮಾಜದ ಜಾಗೃತಿಗಾಗಿ ಚೆನ್ನಮ್ಮನ ಭಾವಚಿತ್ರವನ್ನು, ಫೋಟೋಗಳನ್ನು ಇಟ್ಟು ಅಂದು ಸಿಹಿ ಹಂಚುವುದರ ಮುಖಾಂತರ, ರಂಗೋಲಿ ಹಾಕುವುದರ ಮುಖಾಂತರ ವಿಜೃಂಭಣೆಯಿಂದ ಆಚರಿಸೋಣ. ಈ ಒಂದು ಪಂಚಮಸಾಲಿ ಸಮಾಜದ ಒಂದು ಜಾಗೃತಿಗಾಗಿ ಎಲ್ಲರೂ ಎಚ್ಚೆತ್ತುಕೊಂಡು ಫೆಬ್ರವರಿ 2 ಚೆನ್ನಮ್ಮಾಜಿಯವರ ಲಿಂಗೈಕ್ಯ ಜ್ಯೋತಿಯನ್ನು ಆದರದಿಂದ ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ, ಬೈಲಹೊಂಗಲದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ನಾವು ಶ್ರೀಶೈಲಣ್ಣ ಬೋಳಣ್ಣವರ ಒಂದು ನೇತೃತ್ವದಲ್ಲಿ ಬೈಲಹೊಂಗಲಕ್ಕೆ ಆಗಮಿಸಿದ ನಂತರ ಅದ್ಧೂರಿಯಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂಥ ಚರ್ಚೆಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅದು ಕೂಡ ಯಶಸ್ವಿ ಆಗ್ತದೆ. ಈ ಒಂದು ಪುನೀತ ಕಾರ್ಯದಲ್ಲಿ ನಮ್ಮ ಭಾಗದ ಎಲ್ಲ ಜನತೆ, ಪಂಚಮಸಾಲಿ ಸಮಾಜ, ಹೆಣ್ಣು ಮಕ್ಕಳು ಹಾಗೂ ಎಲ್ಲ ಗಂಡು ಮಕ್ಕಳು, ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ಎಲ್ಲರೂ ಭಾಗವಹಿಸ್ಬೇಕಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡ್ಬೋದು.